ನಮಸ್ಕಾರ ಸ್ನೇಹಿತರೆ, ಇವತ್ತಿನ ರೆಸಿಪಿ chakli recipe. ಏನು ನಾವು ಮಾಡಿದರೆ, ಯಾವುದೆಲ್ಲ ಸ್ಟೆಪ್ ಮಾಡಿದ್ರೆ ಅದು ತುಂಡಾಗ್ದಲೇ ನಮಗೆ ಒಳ್ಳೆ ರೀತಿಯ ಒಂದು ಚಕ್ಲಿ ಶೇಪ್ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ನಾನು 3/4 ಕಪ್ ಆಗುವಷ್ಟು ಹುರುಗಡ್ಲೆನ ತಗೊಂಡು ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡಿಕೊಂಡು ಜರಡಿಗೆ ಹಾಕ್ಕೊಂಡಿದ್ದೀನಿ. 1.5 ಕಪ್ ಆಗುವಷ್ಟು ಉಪ್ಪಿಟ್ಟಿನ ರವೆ ತೊಗೊಂಡಿದ್ದೀನಿ. ಸ್ವಲ್ಪ ರವೆ ದಪ್ಪ ದಪ್ಪ ಇದ್ದಿದ್ರಿಂದಾಗಿ ಅದನ್ನು ಮಿಕ್ಸಿಗೆ ಹಾಕಿ ಸ್ವಲ್ಪ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ 1.5 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಂಡಿದ್ದೀನಿ. ಈ ಮೂರು ಹಿಟ್ಟುಗಳನ್ನು ಜರಡಿ ಇಟ್ಕೊಳ್ಳೋಣ. ಸ್ವಲ್ಪ ದೊಡ್ಡ ದೊಡ್ಡ ಪಾರ್ಟಿಕಲ್ಸ್ ಏನು ಉಳಿಯುತ್ತೆ ಅದನ್ನು ಮತ್ತೆ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡಿಕೊಂಡು ಮತ್ತೆ ಜರಡಿ ಹಿಟ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ 2 ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ತಾ ಇದ್ದೀನಿ. 1/4 ಚಮಚ ಆಗುವಷ್ಟು ಇಂಗು, 1 ಟೀ ಸ್ಪೂನ್ ಆಗುವಷ್ಟು ಅಜ್ವೈನ್, 3 ಟೇಬಲ್ ಸ್ಪೂನ್ ಆಗುವಷ್ಟು ಸಾಲ್ಟೆಡ್ ಬಟರ್ ತೊಗೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಕಪ್ಪು ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಸಾಲ್ಟೆಡ್ ಬಟರ್ ಏನಿದೆ ಅದು ಹಿಟ್ಟೊಳಗೆ ಚೆನ್ನಾಗಿ ಬೆರಿಬೇಕು. ಅಲ್ಲಿಯವರೆಗೂ ನಾವಿದನ್ನು ಮಿಶ್ರಣ ಮಾಡ್ಕೊಳ್ಬೇಕು. ಈಗ ಇದನ್ನು ಸ್ವಲ್ಪ ಟೇಸ್ಟ್ ನೋಡಿ, ಉಪ್ಪು ಖಾರ ಏನಾದರೂ ಬೇಕಾದರೆ ಈ ಹೊತ್ತಲ್ಲಿ ನಾವು ಹಾಕ್ಕೊಳ್ಬಹುದು. ಇದಕ್ಕೆ ಕುದಿಯುವ ನೀರನ್ನು 1.5 ಕಪ್ ಆಗುವಷ್ಟು ನಾನು ಹಾಕೊಳ್ತಾ ಇದ್ದೀನಿ. ಬಿಸಿ ನೀರು ಹಾಕಿದ ತಕ್ಷಣ ಇದನ್ನು ಚೆನ್ನಾಗಿ ಕಲಸಿ ಒಂದು 15ರಿಂದ 20 ನಿಮಿಷ ಆಗುವವರೆಗೂ ನಾವು ಇದನ್ನು ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ನೋಡಿ, ಈಗ ಈ ರೀತಿ ಚೆನ್ನಾಗಿ ಕಲಸಿ ಆಗಿದೆ. ಒಂದು ತಟ್ಟೆನ ಮುಚ್ಚಿಬಿಟ್ಟು ಒಂದು 20 ನಿಮಿಷಗಳ ಕಾಲ ನಾವು ವೇಟ್ ಮಾಡೋಣ. ನೋಡಿ, ಈಗ ಒಂದು 20 ನಿಮಿಷ ಆಗಿದೆ. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಡ್ರೈ ಡ್ರೈ ಅಂತ ಅನಿಸಿದ್ರಿಂದಾಗಿ ಒಂದು ಅರ್ಧ ಕಪ್ ಆಗುವಷ್ಟು ನಾನು ಮತ್ತೆ ಕುದಿಯುವ ನೀರನ್ನೇ ಹಾಕೊಳ್ತಾ ಇದ್ದೀನಿ. ನೆನ್ಪಿಟ್ಕೊಳ್ಳಿ, ಇದರಲ್ಲಿ ಕುದಿಯುವ ನೀರನ್ನೇ ನಾವು ಹಾಕ್ಕೊಳ್ಬೇಕು. ಆಗ ಮಾತ್ರ ನಮಗೆ ಚಕ್ಲಿಯನ್ನು ಅದು ಅಚ್ಚಲ್ಲಿ ಹಾಕಿ ಬಿಡುವಾಗ ಅದು ತುಂಡು ತುಂಡಾಗಲ್ಲ. ಕುದಿಯೋ ನೀರು ಹಾಕೋದ್ರಿಂದಾಗಿ ಅದು ನಾನ್ ಸ್ಟಾಪ್ ಆಗಿ ನಮಗೆ ಚಕ್ಲಿ ಮಾಡೋದಕ್ಕೆ ಬರುತ್ತೆ. ಅರ್ಧ ಕಪ್ ಆಗುವಷ್ಟು ಪೂರ್ತಿ ನೀರನ್ನು ನಾನಿವಾಗ ಹಾಕ್ಕೊಂಡಿದ್ದೀನಿ. ಮುಂಚೆ 1.5 ಕಪ್ ಹಾಕ್ಕೊಂಡಿದ್ದೆ, ಈಗ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಟೋಟಲ್ ಆಗಿ ನಾನು 2 ಕಪ್ ಆಗುವಷ್ಟು ಕುದಿಯುವ ನೀರನ್ನು ಹಾಕ್ಕೊಂಡು ಇದನ್ನು ಕಲಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ಸಾಫ್ಟ್ ಡೋವನ್ನು ನಾವು ರೆಡಿ ಮಾಡ್ಕೋಬೇಕು. ಇದನ್ನು ಮುಚ್ಚಿ ಇಟ್ಕೊಳ್ಳೋಣ. ಅಷ್ಟರಲ್ಲಿ ನಮ್ಮ ಅಚ್ಚನ್ನು ಸ್ವಲ್ಪ ಎಣ್ಣೆ ಹಾಕಿ ರೆಡಿ ಮಾಡ್ಕೊಳ್ಳೋಣ. ಹಾಗೆ ನಾನಿಲ್ಲಿ 4 ತಟ್ಟೆನ ತಗೊಂಡಿದ್ದೀನಿ. ಇದ್ರ ಮೇಲೆ ಕೂಡ ಸ್ವಲ್ಪ ಎಣ್ಣೆನ ಹಾಕಿ ಸವರ್ಬಿಟ್ಟು ಇಟ್ಕೊಳ್ಬೇಕು. ಇದ್ರ ಮೇಲೆ ಚಕ್ಲಿ ಮಾಡಿ ಎಣ್ಣೆಗೆ ಬಿಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಈಗ ನಾನು ಕಲಸಿರುವ ಹಿಟ್ಟನ್ನು ತಗೊಂಡು ಸಿಲಿಂಡ್ರಿಕಲ್ ಶೇಪನ್ನು ಕೊಟ್ಟು ಈ ಅಚ್ಚೊಳಗೆ ಹಾಕ್ಕೊಂಡು ಈ ತಟ್ಟೆಯಲ್ಲಿ ನಾವು ಏನು ಎಣ್ಣೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದ್ರ ಮೇಲೆ ಚಕ್ಲಿಯನ್ನು ನೋಡಿ ಈ ರೀತಿ ಮಾಡ್ಕೊಳ್ಳೋದು. ನೋಡಿ, ಎಲ್ಲೂ ನಿಮಗೆ ಕಟ್ಟಾಗೋದಿಲ್ಲ. ನಾನ್ ಸ್ಟಾಪ್ ಕಂಟಿನ್ಯೂಸ್ ಆಗಿ ನಮಗೆ ನಾವು ಒತ್ತಿದ ತಕ್ಷಣ ಅದು ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಚಕ್ಲಿ ರೆಡಿ ಆಗ್ತಾ ಇದೆ. ಚಕ್ಲಿಯನ್ನು ನಮಗೆ ಬೇಕಾಗಿರೋ ಗಾತ್ರದಲ್ಲಿ ನಾವು ಮಾಡಿಕೊಂಡು ರೆಡಿ ಮಾಡ್ಕೊಂಡಾದ್ಮೇಲೆ ಒಂದು ಸೈಡಲ್ಲಿ ನಾನು ಎಣ್ಣೆನ ಕೂಡ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದು ಬಿಸಿ ಆಗಿದೆ. ಈಗ ಇದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಈ ತಟ್ಟೆ ಮೇಲೆ ಎಣ್ಣೆ ಹಾಕ್ಕೊಂಡು ಈ ಚಕ್ಲಿನ ಬಿಡೋದಕ್ಕೆ ತುಂಬಾ ಆರಾಮಾಗುತ್ತೆ. ತುಂಬ ಈಸಿಯಾಗಿ ಎಣ್ಣೆಗೆ ಹಾಕಬಹುದು. ಇದನ್ನು ನಿಧಾನವಾಗಿ ನಾವು ಕ್ರಿಸ್ಪ್ ಆಗುವವರೆಗೂ ಹುರ್ಕೊಳ್ಬೇಕು. ತುಂಬ ದೊಡ್ಡ ಕಾವನ್ನು ಮಾಡಿಕೊಂಡ್ರೆ ಹೊರಗಡೆ ಮಾತ್ರ ಬೇಯುತ್ತೆ ಮತ್ತು ಒಳಗಡೆ ಸಾಫ್ಟ್ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಹದ ಉರಿಯಲ್ಲಿ ನಾವು ಇದನ್ನು ನಿಧಾನವಾಗಿ ಕ್ರಿಸ್ಪ್ ಆಗುವವರೆಗೂ ಹುರ್ಕೊಳ್ಬೇಕು. ಅಷ್ಟೇ ಸ್ನೇಹಿತರೆ, ಗರಿಗರಿಯಾದ ಚಕ್ಲಿ ರೆಡಿಯಾಗಿದೆ. ಇದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಇದರ ಸೌಂಡ್ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಕೇಳಿಸ್ಕೊಂಡ್ರಲ್ಲ? ಮತ್ತ್ಯಾಕ್ ತಡ, ಈ ಎಲ್ಲ ಸ್ಟೆಪ್ಸನ್ನು ಫಾಲೋ ಮಾಡಿ ನೀವು ಗರಿಗರಿಯಾದ ಚಕ್ಲಿನ ಮಾಡ್ಕೊಳ್ಳಿ. ಮತ್ತೊಂದು ರೆಸಿಪಿನೊಂದಿಗೆ ನಾನು ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರಗಳು.